ಕಾಂತಾರ ಸಿನಿಮಾ ಬಂದಿದ್ದೇ ಬಂದಿದ್ದು ಕರಾವಳಿಯ ಕಂಪು ಕರುನಾಡಿನಾದ್ಯಂತ ಹರಡಿದೆ. ದೈವ ನರ್ತನಕ್ಕೆ ಎಲ್ಲರೂ ಬೆರಗಾಗಿದ್ದಾರೆ. ಇದೀಗ ಕರಾವಳಿಯ ಅದೊಂದು ಕಡೆ ಅಪರೂಪದ ದೈವ ಸೇವೆ ನಡೆಯಿತು. ನವ ಗುಳಿಗಳ ನರ್ತನ ಭಕ್ತರಲ್ಲಿ ಪುಳಕ ತಂದಿತ್ತು. ಭಯದಲ್ಲೂ ಭಕ್ತಿ ಮೂಡ್ತಿದೆ, ರೌದ್ರತೆಯಲ್ಲೂ ದೈವತ್ವ ಉಕ್ಕುತ್ತಿದೆ. ಒಂದಲ್ಲ ಎರಡಲ್ಲ, ಹದಿನೆಂಟು ಗುಳಿಗಗಳ ನರ್ತನ ಸೇವೆ ಜರುಗಿತು. ದೈವಗಳ ನರ್ತನಕ್ಕೆ ಭಕ್ತರು ಶರಣಾದ್ರು. Dakshina Kannada ಜಿಲ್ಲೆ ಬೆಳ್ತಂಗಡಿ ಸಮೀಪದ ಬರ್ಕಜೆ ಎಂಬ ಊರಿದು. ಗ್ರಾಮದ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಜಾತ್ರೋತ್ಸವ ಪ್ರಯುಕ್ತ ನವಗುಳಿಗೆ ಸೇವೆ ನೆರವೇರಿಸಲಾಯಿತು. ಒಟ್ಟೊಟ್ಟಿಗೆ ಒಂಬತ್ತು ಗುಳಿಗಗಳ ನರ್ತನ ನಡೆಯಿತು. ಎರಡು ಬಾರಿ ನಡೆದ ನರ್ತನದಲ್ಲಿ ಒಟ್ಟು ಹದಿನೆಂಟು ಗುಳಿಗಗಳ ನರ್ತನವನ್ನ ಭಕ್ತರು ಕಣ್ತುಂಬಿಕೊಂಡ್ರು.
ಒಂಬತ್ತು ಗುಳಿಗರಿಗೆ Guliga ದೈವಗಳಿಗೆ ನರ್ತನ ಸೇವೆ ಯಾವಾಗಲೂ ಆಗ್ತಾ ಇತ್ತು. ಈ ಸಲ ಒಂಬತ್ತು ದೈವಗಳಿಗೆ ಹರಿಕೆ ರೂಪದಲ್ಲಿ ಹೆಚ್ಚು ಸೇವೆ ನಡೆಯಲಿ ನಡೀತಾ ಉಂಟು. ಈಗ ಒಂಬತ್ತು ಮತ್ತು ಇನ್ನೂ ಒಂಬತ್ತು, ಒಟ್ಟು ಹದಿನೆಂಟು ಗುಳಿಗನ Guliga ದೈವಗಳಿಗೆ ನರ್ತನ ಸೇವೆ ಆಗ್ತಾ ಉಂಟು ಈ ಬರ್ಕಾಜೆ ಕ್ಷೇತ್ರದಲ್ಲಿ. ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿಗೆ ಬಂದು ಅಪ್ಪೆ ದುರ್ಗಾ ತಾಯಿ ದುರ್ಗಾ ಪರಮೇಶ್ವರ ಸನ್ನಿಧಿಯಲ್ಲಿ ಬಂದು ಹರಿಕೆ ಮಾಡಿದರೆ ಅವರಿಗೆ ಎಂತಾದರೂ ಕಷ್ಟ ಕಾರ್ಪಣ್ಯ ಇದ್ದರೆ ಎಲ್ಲ ಸಮಸ್ಯೆ ಪರಿಹಾರ ಆಗಿ ಮತ್ತು Guliga ದೈವಗಳಿಗೆ ಹರಿಕೆ ರೂಪದಲ್ಲಿ ಸೇವೆ ನಡೀತಾ ಇತ್ತು.
ದುರ್ಗಾ ಪರಮೇಶ್ವರಿಯ ಕ್ಷೇತ್ರ ಪಾಲಕರಾಗಿ ಒಂಬತ್ತು Guliga ದೈವಗಳು ನೆಲೆಸಿರುವ ನಂಬಿಕೆ ಇದೆ. ಹೀಗಾಗಿ ಇಲ್ಲಿ Nava Guliga ನರ್ತನ ಸೇವೆ ನಡೆಯಿತು. ಸಾಮಾನ್ಯವಾಗಿ ಒಂದು ಅಥವಾ ಎರಡು ಗುಳಿಗಗಳ ಸೇವೆ ನಡೆಯುತ್ತೆ. ಆದ್ರೆ ಇಲ್ಲಿ ಎರಡು ವಿಭಾಗದಂತೆ ಒಂಬತ್ತು ಗುಳಿಗಗಳ ನರ್ತನ ಭಕ್ತರಿಗೆ ರೋಮಾಂಚಕ ಅನುಭವ ನೀಡಿತು.
ಇಲ್ಲಿ ಒಂಬತ್ತು ಗುಳಿಗೆ ಏನಂತ ಹೇಳಿದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಒಂದು ಗುಳಿಗೆ ಇರುವಂಥದ್ದು. ಆದರೆ ಈ ಕ್ಷೇತ್ರದಲ್ಲಿ ಕರಾವಳಿಯಲ್ಲಿ ಇಲ್ಲಿ ಇಲ್ಲದಂತಹ ಈ ಕ್ಷೇತ್ರದಲ್ಲಿ ಒಂಬತ್ತು ಗುಳಿಗೆ ನೆಲೆಯುವಂಥದ್ದು ಬಹಳ ಒಂದು ಹೆಮ್ಮೆಯ ಸಂಗತಿ. ಸಾವಿರಾರು ಇಲ್ಲಿ ಭಕ್ತರು ಆ ಗುಳಿಗೆಗೆ ಬೇರೆ ಬೇರೆ ರೀತಿಯಲ್ಲಿ ಹರಕೆಯನ್ನು ಕಟ್ಟಿಕೊಳ್ತಾರೆ.
ಕಾಂತಾರ ಬಳಿಕ ಕರಾವಳಿ ಆಚೆಗೂ ದೈವ ನರ್ತನದ ಸೇವೆ ಗಮನ ಸೆಳೆಯುತ್ತಿದೆ. ದೈವಗಳ ಸೇವೆ ಮೂಲಕ ಭಕ್ತರು ಭಕ್ತಿ ಭಾವ ಸಮರ್ಪಿಸುತ್ತಿದ್ದಾರೆ. Ashok, T V nine, Mangaluru.